ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಸದ್ದು ಸುದ್ದಿಯಲ್ಲಿರುವಂತಹ ಬೆಳೆ ಯಾವುದು ಅಂತ ಅಂದ್ರೆ ಅದುವೇ ಹುಣಸೆ ಹಣ್ಣಿನ ಬೆಳೆ. ಹುಣಸೆ ಹಣ್ಣಿಗೂ ಬೆಲೆ ಇದೆ, ಹುಣಸೆ ಹಣ್ಣಿನ ಬೀಜಕ್ಕೂ ಕೂಡ ಬೆಲೆ ಇದೆ, ಹಾಗೆ ಹುಣಸೆ ಹಣ್ಣಿನ ನಾರಿಗೂ ಕೂಡ ಬೆಲೆ ಸಿಗ್ತಾ ಇದೆ ಅಂತ ಅಂದ್ರೆ ತಪ್ಪಿಲ್ಲ. ಒಂದು ರೀತಿ ಕಲ್ಪವೃಕ್ಷದಂತೆ ಇರುವಂತಹ ಹುಣಸೆ ಹಣ್ಣಿನ ಬೆಳೆಗೆ ಪ್ರತಿಯೊಂದು ಹಂತದಲ್ಲೂ ಮತ್ತೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಹುಣಸೆ ಹಣ್ಣಿಗೆ ಬೇಡಿಕೆ ಹೆಚ್ಚಾಗೇ ಇದೆ. ಅದರಲ್ಲೂ ಈ ಬಾರಿ ನೀವು ಕೇಳಿದ್ರೆ ದಾಖಲೆಯ ಬೆಲೆಯನ್ನ ಪಡಿತಾ ಇದೆ ಹುಣಸೆ ಹಣ್ಣಿನ ಬೆಲೆ. ಆದ್ರೆ ಏನ್ ಮಾಡ್ತೀರಾ, ಮಾರುಕಟ್ಟೆಯಲ್ಲಿ ಬೆಲೆ ಇದೆ, ನಮ್ಮ ರೈತರ ತೋಟದಲ್ಲಿ ಇಳುವರಿ ಇಲ್ಲ. ಸೊ ಹೀಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಹುಣಸೆ ಹಣ್ಣಿನ ಗಿಡಗಳನ್ನ ನಾವು ನಮ್ಮ ತೋಟದಲ್ಲಿ ಬೆಳೆದ್ರೆ ಎಷ್ಟೆಲ್ಲ ಲಾಭ ಆಗುತ್ತೆ, ಮತ್ತೆ ಹುಣಸೆ ಹಣ್ಣಿನ ಗಿಡದ ಮಹತ್ವ ಎಂತದ್ದು, ನಮ್ಮ ತೋಟದಲ್ಲಿ ಏನಾದ್ರೂ ನಾವು ಹುಣಸೆ ಹಣ್ಣಿನ ಗಿಡವನ್ನ ಬೆಳೆದ್ರೆ ಎಷ್ಟೆಲ್ಲಾ ರೈತರಿಗೆ ಲಾಭ ಆಗುತ್ತೆ, ಅದ್ರ ಜೊತೆಗೆ ಈ ಹುಣಸೆ ಹಣ್ಣಿನ ಗಿಡವನ್ನ ಬೆಳಿಬೇಕು ಅಂತಂದ್ರೆ ಎಂತಹ ವಾತಾವರಣ ಇರಬೇಕು, ಮತ್ತೆ ಗೊಬ್ಬರ ಹೆಂಗ ಹಾಕ್ಬೇಕು, ಮತ್ತೆ ಸ್ಪೇಸಿಂಗ್ ಎಷ್ಟು ಕೊಡ್ಬೇಕು, ಸೊ ಇದೆಲ್ಲದರ ಒಂದು ಕಂಪ್ಲೀಟ್ ಡೀಟೇಲ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಹಾಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲಾಗಿ ಹುಣಸೆ ಹಣ್ಣಿನ ಬೇಡಿಕೆಯ ವಿಚಾರವನ್ನ ನೋಡೋಕಿನ ಪೂರ್ವದಲ್ಲಿ ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣಿನ ಒಂದು ಬೆಲೆಗೆ ಎಷ್ಟೊಂದು ಲಾಭ ಇದೆ ಮತ್ತೆ ಎಷ್ಟರ ಮಟ್ಟಿಗೆ ಬೆಲೆಯನ್ನ ಪಡಿತಾ ಇದೆ, ಸೊ ಇದರ ಒಂದು ಮಾಹಿತಿಯನ್ನ ನೋಡ್ತಾ ಹೋಗೋಣ. ನೋಡಿ, ಅರ್ಥ ಮಾಡ್ಕೊಳ್ಳಿ, ನಾವು ಕಳೆದ ಒಂದು ವರ್ಷದಲ್ಲಿ ಈ ಒಂದು ಬೆಲೆಯನ್ನ ನಾವು ನೋಡಿರ್ಲಿಲ್ಲ. ನೋಡಿ, ಕಳೆದ ವರ್ಷ ಈ ಹುಣಸೆ ಹಣ್ಣಿನ ಬೆಲೆ ಇಷ್ಟೊಂದು ಬೆಲೆಯನ್ನ ಪಡೆದೇ ಇರ್ಲಿಲ್ಲ. ಈ ಬಾರಿ ದಾಖಲೆಯ ಬೆಲೆಯನ್ನ ಪಡಿತಾ ಇದೆ. ಕಳೆದ ವರ್ಷ 26,000 ರೂಪಾಯಿಗೆ ಒಂದು ಕ್ವಿಂಟಾಲ್ ಹುಣಸೆ ಹಣ್ಣು ಮಾರಾಟ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಒಂದು ಕ್ವಿಂಟಾಲ್ ಹುಣಸೆಗೆ 36,000, 35ರಿಂದ 36,000 ರೂಪಾಯಿ ದಾಖಲೆ ಬೆಲೆಗೆ ಮಾರಾಟ ಆಗ್ತಾ ಇದೆ. ಅದರ ಜೊತೆಗೆ ನಾವು ಹುಣಸೆ ಹಣ್ಣಿನ ಬೀಜದ ವಿಚಾರಕ್ಕೆ ಅಂತ ಬಂದ್ರೆ ಕಳೆದ ಬಾರಿ ದಾಖಲೆ ಬೆಲೆ ಅಂತಂದ್ರೆ 5,000 ರೂಪಾಯಿ, ಕ್ವಿಂಟಾಲ್ಗೆ 5,000 ಅಂತ ಹೇಳಿ ಮಾರಾಟ ಆಗ್ತಾ ಇತ್ತು. ಈ ಬಾರಿ ಸದ್ಯಕ್ಕೆ ಈಗ 3,500 ರೂಪಾಯಿಗಿದೆ. ಬಟ್ ಇನ್ನೂ ದಿನಗಳು ಇದೆ, ಸೊ ಇನ್ ಮುಂದೇನು ಕೂಡ ಇನ್ನು ಹೆಚ್ಚಿಗೆ ಆಗುವ ಒಂದು ನಿರೀಕ್ಷೆ ಇದೆ. ಈ ಹುಣಸೆ ಹಣ್ಣಿನ ನಾರು ಇದೆ ಅಂತಂದಲ್ಲ, ಸೊ ಈ ನಾರಿಗೂ ಕೂಡ ಬೆಲೆ ಇದೆ. ಅದರ ಜೊತೆಗೆ ಈ ಹುಣಸೆ ಹಣ್ಣಿನಲ್ಲಿ ಸಿಗುವಂತ ಒಂದಿಷ್ಟು ಪದಾರ್ಥಗಳು ಏನ್ ಸಿಗುತ್ತಲ್ಲ, ಸೊ ಅದೆಲ್ಲದಕ್ಕೂ ಕೂಡ ಬೆಲೆ ಇದೆ. ಯಾಕೆ ಅಂತಂದ್ರೆ ಹುಣಸೆ ಹಣ್ಣು ಸಾಕಷ್ಟು ರೀತಿಯಾದಂತ ವೈವಿಧ್ಯಮಯ ಗುಣಗಳನ್ನ ಹೊಂದಿದೆ, ಸಾಕಷ್ಟು ಔಷಧೀಯ ಗುಣಗಳನ್ನ ಹೊಂದಿದೆ. ಮತ್ತೆ ಹಾಗೆ ಅಡುಗೆ ಮನೆಯಲ್ಲಿ ಮಾಡುವಂತ ಪ್ರತಿಯೊಂದು ಅಡುಗೆಯಲ್ಲೂ ಕೂಡ ಈ ಹುಣಸೆಯ ಹುಳಿ ಇದ್ರೆ ಆ ಅಡುಗೆಯ ಸ್ವಾದ ಇನ್ನಷ್ಟು ಹೆಚ್ಚಾಗುತ್ತೆ ಅನ್ನೋ ಒಂದು ಮಾತು ಕೂಡ ಇದೆ. ಹಾಗಾಗಿ ಹುಣಸೆಯ ಬಳಕೆ ಪ್ರತಿ ದಿನವೂ ಕೂಡ ಇದ್ದೇ ಇರುತ್ತೆ. ಸೊ ನಾವು ಇತ್ತೀಚೆಗೆ ಒಂದು ಗಮನಿಸಿದ್ರೆ ಈಗ ಮಾರುಕಟ್ಟೆಯಲ್ಲಿ ಟೊಮೆಟೊ ಬೆಲೆ ಕಡಿಮೆ ಆಗಿರೋ ಕಾರಣಕ್ಕಾಗಿ ಹುಣಸೆ ಬೆಲೆ ಅತಿ ಹೆಚ್ಚು ಗಗನಕ್ಕೇರ್ತಾ ಇದೆ ಅನ್ನೋ ಒಂದು ಮಾತಿದೆ. ಅದರ ಜೊತೆಗೆ ಈ ವರ್ಷ ಕಡಿಮೆ ಮಳೆ ಆಗಿರೋ ಕಾರಣಕ್ಕಾಗಿ ಹುಣಸೆ ಗಿಡದ ಹೂವುಗಳೆಲ್ಲ ಉದುರಿರೋ ಕಾರಣಕ್ಕಾಗಿ ಇಳುವರಿ ಕಡಿಮೆ ಆಯ್ತು ಅನ್ನೋ ಒಂದು ಮಾತಿದೆ. ಸೊ ಹೀಗಾಗಿ ರೈತರ ಬಳಿ ಹುಣಸೆ ಹಣ್ಣು ಇರದೇ ಇರೋ ಕಾರಣಕ್ಕಾಗಿ, ಇಳುವರಿ ಬರದೇ ಇರೋ ಕಾರಣಕ್ಕಾಗಿ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಬೇಡಿಕೆಯನ್ನ ಹೊಂದಿದೆ ಮತ್ತೆ ಅತಿ ಹೆಚ್ಚು ಬೆಲೆಗೂ ಕೂಡ ಮಾರಾಟವಾಗ್ತಾ ಇದೆ ಅಂತಂದ್ರೆ ತಪ್ಪಿಲ್ಲ. ಇನ್ನೊಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಬೇಕು, ಯಾರು ಈ ಗಿಡಗಳನ್ನ ಗುತ್ತಿಗೆಗಾಗಿ ಮಾರಾಟಗಾರರಿಗೆ ಕೊಡ್ತಾರಲ್ಲ ಅವರು ಈ ಒಂದು ವಿಚಾರವನ್ನ ಕಿವಿ ಕೊಟ್ಟು ಕೇಳಿಸ್ಕೊಳ್ಳೇಬೇಕು. ಯಾಕೆ ಅಂತಂದ್ರೆ ಈಗ 5 ವರ್ಷಕ್ಕೆ, 3 ವರ್ಷಕ್ಕೆ, 2 ವರ್ಷಕ್ಕೆ ಅಂತ ಹೇಳಿ ನೋಡಿ, ಯಾರೆಲ್ಲ ಈ ಹುಣಸೆ ಗಿಡಗಳನ್ನ ಬೆಳಿತಿರ್ತಾರಲ್ಲ, ಗಿಡಗಳನ್ನ ಗುತ್ತಿಗೆ ಕೊಡೋ ಒಂದು ಸಂಪ್ರದಾಯವೂ ಕೂಡ ಇದೆ. ಸೊ ಈಗ ಆ ರೈತರು ಕೈ ಕೈ ಹಿಸುಕಿಕೊಳ್ಳೋ ಒಂದು ಸಮಯ ಬಂದಿದೆ. ಯಾಕೆ ಅಂತಂದ್ರೆ ಒಂದು ವೇಳೆ ನಾನೇನಾದ್ರೂ ಗಿಡಗಳನ್ನ ಗುತ್ತಿಗೆ ಕೊಟ್ಟಿರ್ಲಿಲ್ಲ ಅಂತ ಅಂದಿದ್ರೆ ಈ ಬಾರಿ ನೇರವಾಗಿ ನಾನು ಮಾರುಕಟ್ಟೆಗೆ ಹೋಗಿ ನಾನು ಮಾರಾಟ ಮಾಡಿ ಅತಿ ಹೆಚ್ಚು ಬೆಲೆಯನ್ನ ಪಡಿಬೋದಿತ್ತಲ್ವಾ ಅಂತ ಹೇಳಿ ರೈತರು ಒಳ ಒಳಗೆ ಬೇಜಾರನ್ನ ಪಟ್ಕೊಳ್ತಾ ಇರೋದು ಕೂಡ ಗೊತ್ತಿರುವಂತ ವಿಚಾರ. ಒಟ್ಟಿನಲ್ಲಿ ನಾನ್ ರೈತರಿಗೆ ಹೇಳೋದು ಏನಂತಂದ್ರೆ, ಗುತ್ತಿಗೆಗಾಗಿ ನೀವು ಬೇರೆಯವ್ರಿಗೆ ಮಾರಾಟಗಾರರಿಗೆ ನೀವು ಕೊಡೋ ಬದಲಾಗಿ ನೀವೇ ಖುದ್ದಾಗಿ ನೇರವಾಗಿ ಮಾರುಕಟ್ಟೆಯಲ್ಲಿ ನೀವೇ ವ್ಯವಹಾರವನ್ನ ಮಾಡಿ ಬಂದ್ರೆ ಹೆಚ್ಚಿನ ಬೆಲೆಯನ್ನ ನೀವು ಪಡಿಬಹುದು, ಲಾಭವನ್ನ ಪಡಿಬಹುದು. ಯಾಕಂತಂದ್ರೆ ನೀವು 5 ವರ್ಷಕ್ಕೆ, 2 ವರ್ಷಕ್ಕೆ ಅಥವಾ 10 ವರ್ಷಕ್ಕೆ ಅಂತ ಹೇಳಿ ಗುತ್ತಿಗೆ ರೂಪದಲ್ಲಿ ಬೇರೆ ರೈತರಿಗೆ ಕೊಟ್ಟಾಗ ಸೊ ಆ ಸಂದರ್ಭದಲ್ಲಿ ಒಮ್ಮೆ ಬೆಲೆ ಹೆಚ್ಚಾಗಿ ಕೂಡ ಬರ್ಬೋದು, ಒಮ್ಮೆ ಬೆಲೆ ಕಡಿಮೆ ಆಗಿಯೂ ಕೂಡ ಬರ್ಬೋದು. ಕಡಿಮೆ ಬಂದ್ರೆ ಅದರಲ್ಲಿ ಯಾವುದೇ ರೀತಿಯಾದಂತದ್ದು ನಿಮಗೆ ಲಾಸ್ ಆಗೋದಿಲ್ಲ. ಬಟ್ ಅತಿ ಹೆಚ್ಚಿನ ಬೆಲೆಗೆ ಆ ಒಂದು ಬೆಳೆ ಸಾಗಾಟ ಆಗುವಂತ ಸಂದರ್ಭದಲ್ಲಿ, ಮಾರಾಟ ಆಗುವಂತ ಸಂದರ್ಭದಲ್ಲಿ ಆಗ ರೈತರಿಗೆ ಲಾಸ್ ಆಗುತ್ತೆ ಅನ್ನೋದು ವಿಚಾರ. ಈಗ ಈ ಹುಣಸೆ ಹಣ್ಣಿನ ಗಿಡಗಳನ್ನ ಬೆಳೆದರೆ ರೈತರಿಗೆ ಎಷ್ಟೆಲ್ಲ ಲಾಭ ಆಗುತ್ತೆ, ಮತ್ತೆ ಇದರ ಬೇಡಿಕೆ ಎಂತದ್ದು, ಹಾಗೆ ಇದರ ಮಹತ್ವ ಎಂತದ್ದು, ಮತ್ತೆ ಇದನ್ನ ಯಾವ ಹಂತದಲ್ಲಿ ಯಾವ ರೀತಿಯಾಗಿ ಯಾವ ಒಂದು ವಾತಾವರಣದಲ್ಲಿ ಬೆಳಿಬೇಕು, ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ನಮ್ಮ ರೈತರು ತೋಟದಲ್ಲಿ ಬೆಳೆ ಬೆಳೆಯಲು ಹುಣಸೆ ಹಣ್ಣನ್ನ ಆಯ್ಕೆ ಮಾಡ್ಕೊಂಡ್ರೆ ಅವರು ಆರ್ಥಿಕವಾಗಿ ಸುಧಾರಣೆಯನ್ನ ಕಾಣಲು ಅದು ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನಿರ್ವಹಣೆಯ ವೆಚ್ಚ ಇಲ್ಲ, ಮತ್ ಯಾವ್ದೋ ಒಂದು ಟೆನ್ಷನ್ ಇಲ್ಲದೆಗೆ ರೈತರು ಹೆಚ್ಚಿನ ಲಾಭ ಮತ್ತೆ ಹೆಚ್ಚಿನ ಆದಾಯವನ್ನ ಪಡೀಲಿಕ್ಕೆ ಹುಣಸೆ ಹಣ್ಣಿನ ಬೆಳೆ ಆಯ್ಕೆ ಬಹಳ ಉತ್ತಮ ಅಂತ ಹೇಳ್ಬೋದು. ಯಾಕೆ ಈ ಮಾತು ಅಂತ ಅಂದ್ರೆ ನೋಡಿ, ಹುಣಸೆ ಹಣ್ಣಿನ ಬೆಳೆಯನ್ನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಆದ್ರೆ ಅದನ್ನ ಹೆಂಗೆ ಬೆಳಿಬೇಕು ಅನ್ನೋದು ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ವಿಚಾರ. ಯಾಕೆ ಅಂತಂದ್ರೆ ಈಗ ತೋಟದ ತುಂಬೆಲ್ಲ ನೀವು ಹುಣಸೆ ಹಣ್ಣಿನ ಗಿಡಗಳನ್ನ ಬೆಳೆದ್ರೆ ನೀವು ವರ್ಷ ಪೂರ್ತಿ ಈ ಹುಣಸೆ ಹಣ್ಣಿನ ಆದಾಯಕ್ಕಾಗಿ ನೀವು ಕಾಯ್ಕೊಂಡ್ ಕುತ್ಕೊಳ್ಬೇಕಾಗತ್ತೆ. ಅದರ ಹೊರತಾಗಿ ಈ 40 ಅಡಿ ಅಂತರದ ವಿಸ್ತೀರ್ಣದಲ್ಲಿ ನೀವೇನ್ ಮಾಡ್ಬೋದು, ಈ ಒಂದು ಹುಣಸೆ ಗಿಡಗಳನ್ನ ನೀವು ಬೆಳಿಲಿಕ್ಕೆ ಮುಂದಾದ್ರೆ ಆಗ ಉಳಿದಿರುವಂತಹ ಜಾಗದಲ್ಲಿ ಅಂತರ ಬೆಳೆಯಾಗಿ ಈ ಅಲ್ಪಾವಧಿ ಬೆಳೆಗಳೇ ಆಗಿರ್ಬೋದು ಅಥವಾ ಈ ವಾಣಿಜ್ಯ ಬೆಳೆಗಳನ್ನ ನೀವು ಬೆಳೆದುಕೊಂಡು ನೀವು ಉತ್ತಮವಾದಂತ ಲಾಭವನ್ನ ಪಡಿಬಹುದು. ಹೇಗೆ ಅಂತಂದ್ರೆ ನೋಡಿ, ಈಗ ನೀವು ಹುಣಸೆ ಹಣ್ಣನ್ನ ನೀವು ಬೆಳಿಲಿಕ್ಕೆ ಅಂತ ಹೋದಾಗ ನೀವು ನಿಮ್ಮ ತೋಟದಲ್ಲಿ ಜಾಗ ಒಂದೇ ಕೊಡ್ತೀರಾ, ಮತ್ತೆ ನೀವು ಬೆಳೆಯುವ ಪೂರ್ವದಲ್ಲಿ ಒಂದ್ ಸ್ವಲ್ಪ ಭೂಮಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಮತ್ತೆ ಈ ಬೇವಿನ ಹಿಂಡಿಗಳಾಗಿರ್ಬೋದು. ಸೊ ಈ ಎಲ್ಲಾ ಗೊಬ್ಬರಗಳನ್ನ ನೀವು ಪೂರ್ವ ಸಿದ್ಧತೆಯಲ್ಲಿ ಹಾಕ್ಬೇಕಾಗತ್ತೆ. ಅಂತಂದ್ರೆ ನೀವು ಈಗ ನೀವು ಅರಣ್ಯ ಬೆಳೆಗಳಲ್ಲಿ ಒಂದಾಗಿರುವಂತಹ ಈ ಒಂದು ಹುಣಸೆ ಕೃಷಿಯಿಂದ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಿದಿರಲ್ಲ, ಇದೆಲ್ಲವೂ ಕೂಡ ಬೋನಸ್ ಆಗೇ ಇರುತ್ತೆ. ಇಲ್ಲಿ ನೀವ್ ಯಾವುದೇ ರೀತಿಯಾದಂತ ನಿರ್ವಹಣೆಯನ್ನ ಮಾಡ್ತಿರಲ್ಲ. ಅಂದ್ರೆ ತಿಂಗಳು ತಿಂಗಳಿಗೊಮ್ಮೆ ಅಥವಾ ವಾರಕ್ಕೊಮ್ಮೆ ಗೊಬ್ಬರ ತಂದು ಹಾಕ್ಬೇಕು, ಮತ್ತೆ ಪ್ರತಿದಿನ ನೀರ್ ಹಾಯಿಸ್ಬೇಕು ಅನ್ನೋದು ಯಾವುದೇ ರೀತಿಯಾದಂತ ಟೆನ್ಷನ್ ಇರೋದಿಲ್ಲ. ನೀವು ಅಂತರ ಬೆಳೆಗೆ ಏನ್ ಸಪ್ಲೈ ಮಾಡ್ತಿರ್ತೀರಲ್ಲ, ಗೊಬ್ಬರ ಆಗಿರ್ಬೋದು, ನೀರಾಗಿರ್ಬೋದು, ಅದೆಲ್ಲವೂ ಕೂಡ ಇಲ್ಲಿ ಹುಣಸೆ ಕೃಷಿಯು ಕೂಡ ಅದನ್ನ ಹೀರ್ಕೊಳ್ತಾ ಇರತ್ತೆ. ತದನಂತರ ಈ ಸಸಿಗಳನ್ನ ತಗೊಂಡ್ ಬರ್ತೀರಲ್ಲ, ಅದೊಂದ್ ಸ್ವಲ್ಪ ನಿಮಗೆ ಆ ಸಂದರ್ಭದಲ್ಲಿ ನಿಮ್ಗೆ ವೆಚ್ಚ ಆಗತ್ತೆ ವಿನಃ ಮತ್ತೆ ಅದು ಆ ಒಂದು ಗಿಡ 60ರಿಂದ 70 ವರ್ಷಗಳ ಕಾಲ ಬಾಳುತ್ತಲ್ಲ. ಸೊ ಹೀಗಾಗಿ ಈ ನೀವು ಈ ಒಂದು ಗಿಡವನ್ನ ಬೆಳೆಯುವ ಹಂತದಲ್ಲಿ ಅಂತಂದ್ರೆ ಆ ಸಂದರ್ಭದಲ್ಲಿ ನಾಟಿ ಮಾಡುವ ಸಂದರ್ಭದಲ್ಲಿ ಮಾತ್ರ ನಿಮಗೆ ವೆಚ್ಚ ಆಗುತ್ತೆ ವಿನಃ ಈ 60ರಿಂದ 70 ವರ್ಷಗಳ ಕಾಲ ಏನೇ ನೀವು ಆ ಒಂದು ಬೆಳೆಯನ್ನ ನಿಮ್ಮ ತೋಟದಲ್ಲಿ ಇಟ್ಕೊಂಡಿರ್ತೀರಲ್ಲ, ಸೊ ಆ ಸಂದರ್ಭ ನೀವು ಯಾವ ರೀತಿ ಲೆಕ್ಕ ಹಾಕ್ಬೋದು ಅಂತಂದ್ರೆ ಬ್ಯಾಂಕ್ ನಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಆಗಿ ನಾನು ಹಣ ಇಟ್ಟಿದ್ದೀನಿ ಅಂತ ಹೇಳಿ ಯೋಚನೆ ಮಾಡ್ಬೋದು. ಪ್ರತಿ ವರ್ಷ ಅಂತಂದ್ರೂ ಸಹಿತ ನಿಮಗೆ ಕನಿಷ್ಠ ಪಕ್ಷ ಒಂದು ಗಿಡದಿಂದ 8ರಿಂದ 10 ಸಾವಿರ ರೂಪಾಯಿ ಅಂತೂ ಸಿಕ್ಕೇ ಸಿಗುತ್ತೆ. ಅದರ ಅರ್ಥಾತ್ ನಿಮ್ಮ ತೋಟದಲ್ಲಿ ನೀವು ಎಷ್ಟು ಗಿಡಗಳನ್ನ ಬೆಳಿತೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಉತ್ತಮವಾದಂತ ಅಂತರವನ್ನ ಕೊಟ್ಟು ಅದರ ಜೊತೆಗೆ ಅಂತರ ಬೆಳೆಗಳನ್ನ ಬೆಳೆದು ಉತ್ತಮವಾದಂತ ಲಾಭದಾಯಕ ಕೃಷಿಯನ್ನ ಮಾಡ್ಲಿಕ್ಕೆ ನೀವ್ ಯಾಕೆ ಮಾಡಬಾರ್ದು ಅನ್ನೋದು ನಮ್ಮ ಪ್ರಶ್ನೆ. ಈಗ ನಾವು ಹುಣಸೆ ಗಿಡಗಳನ್ನ ಬೆಳಿಬೇಕು ಅಂತ ಹೇಳಿ ನಾವು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮುಂದಾಗಿದ್ದೀವಿ. ಆದ್ರೆ ಈ ಸಂದರ್ಭದಲ್ಲಿ ನಮಗ್ ಕಾಡುವಂತ ಪ್ರಶ್ನೆ ಅಂತಂದ್ರೆ ಎಂತಹ ವಾತಾವರಣ ಬೇಕು ಅಂತ ಕೇಳಿದ್ರೆ, ನಿಮ್ಮಲ್ಲಿ ಬಂಜರು ಭೂಮಿ ಇದ್ರೂನು ಸಹಿತ ನೀವು ಹುಣಸೆ ಕೃಷಿಯನ್ನ ಮಾಡ್ಬೋದು. ಇದಕ್ಕೆ ಇಂಥದ್ದೇ ವಾತಾವರಣ ಬೇಕು ಅನ್ನೋದೇನಿಲ್ಲ. ಇದು ಡ್ರೈ ಲ್ಯಾಂಡ್ ಅಲ್ಲೂ ಕೂಡ ನೀವು ಬೆಳಿಬಹುದು, ನೀವು ಖುಷ್ಕಿ ಭೂಮಿಯಲ್ಲೂ ಕೂಡ ಬೆಳಿಬಹುದು. ಅತಿ ಹೆಚ್ಚಾಗಿ ಮಳೆ ಆಶ್ರಿತ ಒಂದು ಭೂಮಿಯನ್ನ ಹೊಂದಿರುವಂತ ನಮ್ಮ ಭಾರತದಲ್ಲಿ ಹುಣಸೆ ಕೃಷಿಯನ್ನ ಮಾಡ್ಲಿಕ್ಕೆ ಉತ್ತಮವಾದಂತ ವಾತಾವರಣ. ಹುಣಸೆ ಕೃಷಿಯನ್ನ ಮಳೆ ಆಶ್ರಿತ ರೈತರೇ ಹೆಚ್ಚಾಗಿ ಆಯ್ಕೆ ಮಾಡ್ಕೊಳ್ತಾರೆ. ನೋಡಿ, ಮಳೆ ಬೀಳುವಂತ ಸಂದರ್ಭದಲ್ಲಿ ಏನ್ ಈ ಅಲ್ಪಾವಧಿ ಬೆಳೆಗಳು ಮತ್ತೆ ವಾಣಿಜ್ಯ ಬೆಳೆಗಳಿಂದ ರೈತರು ಏನ್ ಲಾಭವನ್ನ ಪಡಿತಾರಲ್ಲ, ಸೊ ಈ ಮಳೆ ಆಶ್ರಿತ ಒಂದು ಬೆಳೆ ಆಗಿರುವಂತಹ ಈ ಒಂದು ಹುಣಸೆ ಕೃಷಿಯಿಂದನೂ ಕೂಡ ಅವ್ರಿಗೆ ಇನ್ನೊಂದು ರೀತಿಯಾದಂತ ಆದಾಯ ಸಿಗುತ್ತೆ. ನೋಡಿ, ನೀವು ಈ ಹುಣಸೆ ಕೃಷಿಯನ್ನ ಮಾಡುವಂತ ಸಂದರ್ಭದಲ್ಲಿ ಮೊದಲು ಒಂದ್ ಸ್ವಲ್ಪ ದಿನಗಳ ಕಾಲ ಅದನ್ನ ನಿರ್ವಹಣೆ ಮಾಡ್ಬೇಕಾಗತ್ತೆ. ಅಂತಂದ್ರೆ ಅದು ಸ್ಟ್ಯಾಂಡ್ ಆಗಕ್ಕೆ, ಅದು ಚೆನ್ನಾಗಿ ಬೆಳಿಲಿಕ್ಕೆ, ಆ ಒಂದು ನಿಮ್ಮ ಒಂದು ವಾತಾವರಣಕ್ಕೆ, ನಿಮ್ಮ ಒಂದು ತೋಟದಲ್ಲಿ ಅದು ಹೊಂದ್ಕೊಳ್ಳೋವರೆಗೂ ಸಹಿತ ಒಂದ್ ಸ್ವಲ್ಪ ದಿನಗಳ ಕಾಲ ಅದನ್ನ ನೋಡ್ಕೊಳ್ಬೇಕಾಗತ್ತೆ. ಮತ್ತೆ ಪ್ರತಿಯೊಂದು ಬೇಸಿಗೆ ಸಂದರ್ಭದಲ್ಲೂ ನೀವು ಒಂದು 3 ತಿಂಗಳುಗಳ ಕಾಲ ಅದನ್ನ ನೀರಿನ ನಿರ್ವಹಣೆಯನ್ನ ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ. ಮತ್ತೆ ಈ ಮುಂಗಾರಿನ ಹಂತದಲ್ಲಿ ನೀವು ಸಸಿಗಳನ್ನ ನಾಟಿ ಮಾಡ್ಕೊಂಡ್ರೆ ನೀವು ಉತ್ತಮವಾಗಿ ಈ ಒಂದು ಹುಣಸೆ ಗಿಡಗಳನ್ನ, ಹುಣಸೆ ಕೃಷಿಯನ್ನ ಮಾಡುವಲ್ಲಿ ನೀವು ಯಶಸ್ವಿ ಕೃಷಿಕರ ಆಗ್ಬಹುದು ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂತ ಡೌಟ್ ಇಲ್ಲ. ನೋಡಿ ರೈತ ಬಾಂಧವರೇ, ಬರೀ ಅಲ್ಪಾವಧಿ ಬೆಳೆಗಳನ್ನ, ಬರೀ ವಾಣಿಜ್ಯ ಬೆಳೆಗಳನ್ನ ಬೆಳೆಯುವುದಷ್ಟೇ ಅಲ್ಲ, ಬಾರ್ಡರ್ ಕ್ರಾಪ್ ಆಗಿಯೋ ಅಥವಾ ತೋಟದ ಮಧ್ಯದಲ್ಲಿಯೋ ನೀವು ಹುಣಸೆ ಕೃಷಿಯನ್ನ ಮಾಡ್ತಾ ಹೋದ್ರೆ ನಿಮ್ಗೆ ಪ್ರತಿ ವರ್ಷವೂ ಸಹಿತ ಫಿಕ್ಸ್ಡ್ ಡಿಪಾಸಿಟ್ ಆಗಿ ನಿಮ್ಗೆ ಹಣ ದೊರಿತಾನೆ ಇರುತ್ತೆ. ಅದರಿಂದ ಲಾಭ ಸಿಕ್ಕೇ ಸಿಗುತ್ತೆ.
ಈಗ ಮಾರುಕಟ್ಟೆಯಲ್ಲಿ ಅದಕ್ಕೆ ಅಂತಂದ್ರೆ ಹುಣಸೆ ಹಣ್ಣಿನ ಬೆಲೆಯನ್ನ ನೋಡ್ತಾ ಇರುವಂತಹ ರೈತರಿಗೆ ಈಗ ಅನಿಸ್ತಾ ಇರ್ಬೋದು, ನಾವು ಕೂಡ ಈ ಹುಣಸೆ ಕೃಷಿಯನ್ನ ಮಾಡಬಹುದಾಗಿತ್ತು ಅಂತ ಹೇಳಿ. ಬಟ್ ಈ ರೀತಿಯಾದಂತಹ ಪಶ್ಚಾತ್ತಾಪಕ್ಕೆ ಒಳಗಾಗ್ಬೇಡಿ, ನೀವು ಕೂಡ ಹುಣಸೆ ಕೃಷಿಯನ್ನ ಮಾಡಿ. ಸಾಧ್ಯ ಆದ್ರೆ ನೀವು ಮೊದಲ ಒಂದು ಹಂತದಲ್ಲಿ ಒಂದ್ ಸ್ವಲ್ಪ ಬೆಳೆಗಳನ್ನ, ಒಂದ್ ಸ್ವಲ್ಪ ಗಿಡಗಳನ್ನ ನಿಮ್ಮ ತೋಟದಲ್ಲಿ ಬೆಳ್ಕೊಳ್ಳಿ. ಆಗ ಅದರಿಂದ ಬರುವಂತ ಲಾಭವನ್ನ ನೋಡ್ಕೊಂಡು ನಿಮ್ಮ ತೋಟದ ಹಲವು ಭಾಗದಲ್ಲಿ ಈ ಹುಣಸೆ ಗಿಡಗಳನ್ನ ನೀವೇನಾದ್ರೂ ಬೆಳೆದ್ರೆ ನಿಮಗೆ ಉತ್ತಮ ಲಾಭ ಸಿಗೋದ್ರಲ್ಲಿ ಯಾವುದೇ ರೀತಿಯಾದಂತ ಡೌಟ್ ಇಲ್ಲ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ರೈತ ಬಾಂಧವರೇ, ಬರದ ನಾಡಿನ ಬಂಗಾರ ಎಂದೇ ಕರೆಸಿಕೊಳ್ಳುವಂತಹ ಈ ಹುಣಸೆ ಕೃಷಿಯನ್ನ ಮಾಡೋದ್ರಿಂದ ರೈತರಿಗೆ ಲಾಸ್ ಅಂತೂ ಆಗೋದಿಲ್ಲ, ಲಾಭ ಅಂತೂ ಕಟ್ಟಿಟ್ಟ ಬುತ್ತಿ. ಅರ್ಥ ಮಾಡಿಕೊಂಡು ಮತ್ತೆ ಸುಸ್ಥಿರವಾದಂತಹ ಆರ್ಥಿಕ ಒಂದು ಲಾಭವನ್ನ ಪಡಿಬೇಕು, ಸುಸ್ಥಿರ ಕೃಷಿಯನ್ನ ಮಾಡ್ಬೇಕು ಅನ್ನೋ ರೈತರು ಈ ಒಂದು ಹುಣಸೆ ಕೃಷಿಯನ್ನ ಆಯ್ಕೆ ಮಾಡ್ಕೊಂಡ್ರೆ ಯಾವುದೇ ರೀತಿಯಾದಂತ ಲಾಸ್ ಅಂತೂ ಇಲ್ಲ, ರೈತರಿಗೆ ಸಿಗೋದೆಲ್ಲ ಲಾಭ ಅಂತ ಹೇಳ್ಬೋದು. ಹೇಗೆ ಅಂತಂದ್ರೆ ನಿಮ್ಗೆ ಪ್ರತಿ ವರ್ಷದಲ್ಲಿ ನೀವು ವರ್ಷದ ಒಳಗಡೆ ನೀವು ಈ ಅಂತರ ಬೆಳೆಗಳಿಂದ ನೀವು ಲಾಭವನ್ನ ಪಡಿತಾನೆ ಇರ್ತೀರಾ. ಜೊತೆಗೆ ನೀವು ಈ ವರ್ಷಕ್ಕೊಮ್ಮೆ ಈ ಹುಣಸೆ ಒಂದು ಇಳುವರಿಯಿಂದನೂ ಕೂಡ ಅತಿ ಹೆಚ್ಚಿನ ಲಾಭವನ್ನು ಕೂಡ ಪಡಿಬಹುದು. ನೋಡಿ ರೈತ ಬಾಂಧವರೇ, ಬರದ ನಾಡಿನ ಬಂಗಾರ ಎಂದೇ ಕರೆಸಿಕೊಳ್ಳುವಂತಹ ಹುಣಸೆ ಕೃಷಿಯನ್ನ ರೈತರು ಅಳವಡಿಸಿಕೊಂಡ್ರೆ ಉತ್ತಮವಾದಂತಹ ಲಾಭವನ್ನು ಕೂಡ ಪಡಿಬಹುದು, ಮತ್ತೆ ಸುಸ್ಥಿರ ಆದಾಯವನ್ನು ಕೂಡ ಪಡಿಬಹುದು. ಸುಸ್ಥಿರ ಕೃಷಿಯನ್ನು ಕೂಡ ಮಾಡ್ಲಿಕ್ಕೆ ರೈತರು ಯಶಸ್ವಿ ಆಗ್ತಾರೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂತ ಅನುಮಾನ ಇಲ್ಲ. ಸೊ ಹೀಗಾಗಿ ರೈತರು ಈ ಒಂದು ಬೇಡಿಕೆ ಬೆಳೆ ಹುಣಸೆ ಬೆಳೆಯನ್ನ ಬೆಳೆಯೋದ್ರಿಂದ ಸಾಕಷ್ಟು ಲಾಭ ಇದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಲೈಕ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.